ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಬೆಂಗಳೂರಿನ ಕೇಂದ್ರ ಭಾಗದಲ್ಲಿರುವಂಥ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಒಂದು ಪೆರಿಫಿರಲ್ ರಿಂಗ್ ರಸ್ತೆ ಅನ್ನೋಂಥ ಒಂದು ಯೋಜನೆ ರಾಜ್ಯ ಸರ್ಕಾರ ಜಾರಿಗೆ ತಂದಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಪ್ರತಿರೋಧ ಒಡ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮ ಮಾಡೋದಕ್ಕೆ, ಈ ಯೋಜನೆ ಮೂಲ ಮಾಡೋದಕ್ಕೆ ಯಾವುದೇ ರೀತಿ ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಸಾರ್ವಜನಿಕರು ಎಲ್ಲ ರೀತಿಯಿಂದಲೂ ಬಂದು ಅಪೀಲನ್ನು ಕೊಟ್ಟು, ಅರ್ಜಿಗಳನ್ನು ಕೊಟ್ಟು ಅಕ್ನಾಲಜ್ಮೆಂಟ್ ತಗೊಂಡಿದ್ದಾರೆ. ನೋಡಿ, ಅವ್ರ ಹತ್ರನೇ ಕೇಳೋಣ ಏನು ಸಮಸ್ಯೆ, ಏನು ಎತ್ತ ಅಂಥೇಳಿ. ಸಂಪೂರ್ಣ ವಿವರದೊಂದಿಗೆ ಅವರೇ ಹೇಳ್ತಾರೆ. ಇಂಥ ಸಮಸ್ಯೆಗಳು ಹಲವಾರುಗಳು ಈಗಾಗಲೇ ಆಗ್ತಾಯಿದೆ ರಾಜ್ಯ ಸರ್ಕಾರದಿಂದ. ಯಾವುದೇ ಒಂದು ನಿಗಮ ಮಂಡಳಿ ಮಾ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಆ ನಿಗಮ ಮಂಡಳಿಯ ಪೂರ್ವಾಪರ ಯೋಜನೆಗಳು ಯಾವ ರೀತಿ ಇದೆ, ಜನಾಭಿಪ್ರಾಯ ಏನಿದೆ ಅಂತದ್ದು ತಿಳ್ಕೊಳ್ಬೇಕು. ಅದು ತಿಳ್ಕೊಂಡಲೇ ಯೋಜನೆ ಮಾಡೋದು ತಪ್ಪು. ಯಾವ ಯಾವ ಯೋಜನೆಗಳಿಗೆ ಯಾವ್ಯಾವ ದಿಕ್ಕಿನಲ್ಲಿ ಸ್ಥಳವನ್ನು ಆಕ್ರಮಿಸ್ಕೊಳ್ಬೇಕು, ಹಾಗೆ ಆ ನಿಗದಿತ ಸ್ಥಳದಲ್ಲಿ ಎಷ್ಟು ಕುಟುಂಬಗಳಿದೆ, ಈ ಸಾವಿರಾರು ಕುಟುಂಬಗಳು ಬೀದಿಗೆ ಬರ್ತವೆ, ಇವೆಲ್ಲ ಮನಗಾಣಬೇಕು ಸರ್ಕಾರ. ಸರ್ಕಾರ ಮನಗಂಡಲೇ ಮಾಡೋವಂಥ ಒಂದು ನೀಲಿನಕ್ಷೆ ಐತಲ್ಲ, ಇದಕ್ಕೆ ಈ ದುರಂತನೇ ಸಾಕ್ಷಿ. ಬನ್ನಿ ಅವ್ರನ್ನೇ ಕೇಳೋಣ. ಸಾರ್ವಜನಿಕವಾಗಿ ಪಾಪ ಅವರೆಷ್ಟು ನೋವಿಂದ ಹೇಳ್ತಾ ಇದ್ದಾರೆ ಅಂತಂದರೆ, ಊರಲ್ಲಿ ಒಂದು ಕುಂಟೆ ಎರಡು ಕುಂಟೆ ಜಮೀನು ಇರೋಂಥವರೆಲ್ಲ ಮಾರ್ಬಿಟ್ಟು ಬಂದು ಇಲ್ಲಿ ಸೈಟ್ ತೊಗೊಂಡು ನಾವು ಮನೆ ಕಟ್ಕೊಂಡಿದ್ದೀವಿ. ಇವ್ರು ಯಾಕೆ ಇದು ಪೆರಿಫಿರಲ್ ರಿಂಗ್ ರಸ್ತೆ ಮೊದಲೇ ಪ್ಲ್ಯಾನ್ ಇತ್ತು ತಾನೇ, ಇದ್ದಾಗ ನಮಗೆ ರಿಜಿಸ್ಟ್ರಿಗೆ ಯಾಕೆ ಬಿಟ್ಟರು ಇವರು? ರ ಸಬ್ ರಿಜಿಸ್ಟ್ರು ಬಂದು ಉಪ ನೋಂದಣಾಧಿಕಾರಿ ಕಚೇರಿ ಬಂದು ರಾಜ್ಯ ಸರ್ಕಾರದ ಸ್ವತ್ತೇ ತಾನೇ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ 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 ಸರಿ, ಫೋಟೋ
ಬನ್ನಿ ತಿಳ್ಕೊಳ್ಳೋಣ. ಏ ಹೇಳಿ ಹೇಳಿ, ನಿಮ್ಮ ಏನು ಸಮಸ್ಯೆ? ಪೆರಿಫಿರಲ್ ರಿಂಗ್ ರೋಡ್ ಆಗ್ತಾ ಇದೆ.
ಸರ್, ನಾವು ಕಷ್ಟ ಬಿದ್ದು ಇಪ್ಪತ್ತೆರಡು ವರ್ಷ ಆಯ್ತು ಸೈಟ್ ತಗೊಂಡು, ಇವತ್ತಿಗೂ ಅಲ್ಲಿ ಯಾರು ಬಂದಿಲ್ಲ ನಮ್ಮನ್ನ ಕೇಳಕ್ಕೆ.
ಹಾಂ,
ಅಲ್ಲಿ ರಿಜಿಸ್ಟ್ರೇಷನ್ ಆದ್ರೆ ಸ್ಟಾಪ್ ಮಾಡ್ಬೇಕಾಯ್ತು. ಇವಾಗ ಏಕಾಏಕಿ ನೋಟಿಸ್ ಕೊಟ್ಟು ಇಲ್ಲಿ ರೋಡ್ ಬರುತ್ತೆ ಅಂತ ಸರ್ವೆ ನಂಬರ್ ಎಲ್ಲ ಹಾಕಿದ್ದಾರೆ.
ಹೌದು.
ಕಷ್ಟ ಬಿದ್ದು ತರಕಾರಿ ಮಾರ್ಕೊಂಡು ಗಾರ್ಮೆಂಟ್ಸ್ ಹೋಗ್ಕೊಂಡು ಒಂದೊಂದು ಚಿಕ್ಕದ ಮನೆ ಕಟ್ಕೊಂಡಿವಿ. ಇವಾಗ ನಾವ್ ಎಲ್ಲಿ ಹೋಗ್ಬೇಕು?
ಎಲ್ಲ ಲೋನ್ ತೆಗೆದ್ ಮನೆ ಕಟ್ಸ್ಕೊಂಡಿವಿ.
ಹಾ ಹಾ.
ಏನಾಗ್ಬೇಕು ನಾವು?
ಏನ್ ಮಾಡ್ಬೇಕು ನಾವು?
ಏಳನೇ ನೋಟಿಸ್ ಕೊಟ್ಟಿದ್ದಾರೆ,
ಕಂದಾಯ ಕಟ್ಟಿಸ್ಕೊಂಡಿದ್ದಾರೆ, ಮನೆ ಕಟ್ಟೋದಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಬೋರ್ ಕೊರ್ಸೋದಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಕೆ ಇ ಬಿ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ನೀ ನೀ ಕಂದಾಯ ಕಟ್ತಿದೀವಿ, ಎಲ್ಲ ಟ್ಯಾಕ್ಸ್ ಕಟ್ಸ್ಕೊಂತಿದಾರೆ.
ಈಗ ರೆವಿನ್ಯೂಗೆ ನಾವೇನು ಜವಾಬ್ದಾರಲ್ಲ ಅಂತ ಹೇಳ್ತಾರೆ. ನಾವೇನ್ ಮೇಣ್ ಹಾಕೊಂಡ್ ಸಾಯ್ಬೇಕಾ, ಇಲ್ಲ ವಿಷ ಅವರೇ ಕೊಟ್ಟು ಬಿಡ್ಲಿ ನಮಗೆ, ಕುಡ್ದು ಬಿಡ್ತೀವಿ. ಒಂದೊಂದಲ್ಲ ಎರಡೆರಡಲ್ಲ ಹಾ ಅಂತ ಹೇಳ್ತಾ ಇದಾರೆ.
ಹಂಗಿದ್ದಾಗ ಕಂದ ರೆವಿನ್ಯೂ ನಮಗೂ ಸ ರೆವಿನ್ಯೂ ಲ್ಯಾಂಡ್ಗೂ ನಮಗೂ ಸಂಬಂಧ ಇಲ್ಲ ಅಂತಂದಾಗ ಕಂದಾಯ ಯಾಕೆ
ಹಾ, ಈಗ ಜಮೀನ್ದಾರನು
ಹ್ಞೂ, ಟ್ಯಾಕ್ಸ್ ಮನೆ
ಕಟ್ಟಿಸ್ಕೊಳ್ಬೇಕಾಗಿತ್ತು?
ಫೋನ್ ಎತ್ತುತ್ತಾ ಇಲ್ಲ ಜಮೀನ್ದಾರರು ಇವಾಗ.
ಕಟ್ಕೊಂಡಿದೀವಿ. ಟ್ಯಾಕ್ಸ್
ಅಲ್ಲ, ಇವಾಗ ಸಹಜವಾಗಿ ಸಹಜವಾಗಿ ಗಾಳಿ, ಬೆಳಕು, ನೀರು ಅನುಕೂಲ ಕೊಡಲೇಬೇಕು,
ನೀರ್ ಕೊಡ್ತಾರೆ, ಕರೆಂಟ್ ಬಿಲ್ ಕಟ್ಸ್ಕೊಂತಾರೆ, ಕಸದ ಗಾಡಿ ದುಡ್ಡು ಕಟ್ಸ್ಕೊಂತಾರೆ.
ಅದೇ ಸರ್, ಅದೇ ಸರ್, ಅದೇ ಸರ್, ಇವತ್ತಿನವರೆಗೂ ಅಲ್ಲಿ ಯಾರು ಬಂದಿಲ್ವಲ್ಲ.
ಸಾಮಾಜಿಕವಾಗಿ ಕೊಡಬೇ ಕೊಡಲೇಬೇಕು. ಆದ್ರೆ ನಾನು ಕೇಳ್ತಾ ಇರೋದು ರೆವಿನ್ಯೂ ಬಿಲ್ಲು, ರೆವಿನ್ಯೂ ಲ್ಯಾಂಡ್ದು ಇವರು ಕಂದಾಯ ಯಾವ ರೀತಿ ಕಟ್ಟಿಸ್ಕೊಂಡ್ರು, ಏನಕ್ಕೆ ಕಟ್ಟಿಸ್ಕೊಂಡ್ರು,
ಹಾ ಹೇಳಿ. ಹಾ,
ಅಲ್ಲ, ಇದುವರೆಗೂ ಅಲ್ಲಿ ಯಾರು ಬಂದು ಮಾತಾಡ್ಸಿಲ್ವಲ್ಲ, ಕಣ್ಣು ಖಾತೆ
ನೀವು ಹೆಂಗೆ ಕಟ್ಟಿದ್ರಿ? ಹಾಂ
ನಮಗೆ
ಮಾಡ್ಕೊಟ್ಟಿದ್ರಲ್ಲ,
ಹಾಂ
ಹೇಳ್ಬೇಕಿತ್ತ ಸರ್, ಎರಡ್ ಸಾವಿರದ ಐದರಲ್ಲಿ ಹಿಂಗ್ ಆಗಿದೆ, ನೀವ್ ಯಾರು ಕಟ್ಟಬೇಡಿ, ನೀವು ಇದು ಮಾರ್ಕ್ ಮಾಡ್ಬೇಕಾಗಿತ್ತು, ನೀವು ಫಸ್ಟೇ ಮಾರ್ಕ್ ಮಾಡ್ಬೇಕಿತ್ತಲ್ವಾ?
ಮಾಡ್ಕೊಟ್ಟಾರಲ್ಲ.
ಮಾರ್ಕ್ ಏನು ಆಗಿಲ್ಲ,
ಮಾಡಿದೀವಿ ಅಂತಾರೆ ಅವ್ರು.
ಹಾಂ
ಬರೇ ಬೋಧನೆ ಮಾಡಿರೋದು ಅಷ್ಟೇನೆ. ಅವಾಗ
ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ಮೈನ್ ಸ್ಟಾಪ್ ಮಾಡ್ಬೇಕಾಗಿತ್ತು ಸರ್. ಯಾರು ಬಡವ್ರು ಯಾರು ಬೀಳ್ತಾ ಇರ್ಲಿಲ್ಲ.
ಹನ್ ಹನ್ನೊಂದರಲ್ಲಿ ಹನ್ನೆರಡರಲ್ಲಿ ಸ್ಟಾಪ್ ಮಾಡಿದೀವಿ ಅಂತ ಬಂದ್ರು.
ಊರ್ ಕಡೆ ಎಲ್ಲ ಜಮೀನ ಮಾರ್
ಕೇಣಿ ಇದ್ರಿಂದ ಎರಡ್ ಕಿಲೋಮೀಟರ್ ರೋಡ್ ಕೊಡೋದಿಲ್ಲ, ನಾವು ಮುಂದೆ ಏಳು ಕಿಲೋಮೀಟರ್ ಹಾಕಿದೀವಿ ಅಂತ ಹೇಳ್ಬಿಟ್ಟು ಹನ್ನೊಂದರಲ್ಲಿ ನಮ್ಗೆಲ್ಲ ದಾಖಲಾತಿ ಇದೆ, ನಮಗೆ ಸ್ಟಾಪ್ ಮಾಡಿದೀವಿ ಅಂತ ಬಂದ್ಮೇಲೆ ನಾವೆಲ್ಲ ಮನೆ ಕಟ್ಟಿದ್ದು. ಅವಾಗೇನೆ ನಾವು ಸ್ಟಾಪ್ ಮಾಡಿಲ್ಲ, ಇದು ರನ್ ಆಗಿದೆ ಅಂದ್ರೆ ನಮ್ಮ ಮನೆ ಯಾರು ಕಟ್ತಿರ್ಲಿಲ್ಲ, ಸೈಟ್ಗಳು ಯಾರು
ಹೌದು.
ಹ್ಞೂ, ಅವಾಗ ಅವ್ರು ಯಾಕೆ ಕೊಟ್
ತಗೊಂತಿರ್ಲಿಲ್ಲ, ಏನು ಮಾಡ್ತಿರ್ಲಿಲ್ಲ. ಇವಾಗ ಹೆಂಗ್ ಮಾಡಿದ್ರು ಅವರು? ಇವಾಗ ಬಂದ್ ಏಕಾಏಕಿ ನೋಟಿಸ್ ಕೊಟ್ಟಿದೀವಿ ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಜನ?
ಕ್ಯಾನ್ಸಲ್ ಲೆಟರ್ ಕೊಟ್ಟಿದ್ದು ಕೊಟ್ಟಿದೀವಿ ನಾವು.
ಮುಂದೆ ಇವಾಗ ನೀವು ಟಪಾಲ್ನಲ್ಲಿ ಕೊಟ್ಟಿದ್ದೀರಿ, ಇದಕ್ಕೆ ನಿಮಗೆ ಸರಿಯಾದವರು ಪ್ರತ್ಯುತ್ತರ ಕೊಡದೇ ಇದ್ದರೆ ಮುಂದೆ ನಿಮ್ಮ ರೀತಿ
ಹಾ,
ಹೋರಾಟ ಮಾಡ್ತೀವಿ,
ಹೋರಾಟ ನಡೆಸ್ತೀವಿ ನಾವು.
ನೀತಿಗಳು ಯಾವ ರೀತಿ ಇರುತ್ತೆ?
ಹೋರಾಟ ಮಾಡ್ತೀವಿ ಸರ್.
ನಾವು ಹೋರಾಟ ಮಾಡ್ಲೇಬೇಕು, ನಮಗೆ ನ್ಯಾಯ ಸಿಗ್ಲೇಬೇಕು, ನಮಗೆ ನಮಗೆ ಮನೆ ಬೇಕು, ನಮಗೆ ದುಡ್ಡು ಬೇಕಾಗಿಲ್ಲ. ಅವ್ರ ಜಾಗ ಮೂವತ್ತು ನಲ್ವತ್ತು ಸೈಟ್ ಸೈಟ್ ಬೇಡ ನಮಗೆ. ಏನಿದ್ರು ನಮ್ಮ ಮನೆ, ನಾವು ವಾಸ ಮಾಡ್ತಾರೆ, ನಮಗೆ ಮನೆ ಬೇಕು ಅಷ್ಟೇ.
ಜೀವನ ಮಾಡು.
ನಮಗೆ ಜೀವನ ಮಾಡೋದಕ್ಕೆ ದಾರಿ ಬೇಕು.
ಮನೆ ಬೇಕಷ್ಟೇ ನಮ್ಗೆ.
ಇವಾಗ ಗಾರ್ಮೆಂಟ್ಸ್ ಅಲ್ಲೆಲ್ಲ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಬಿಟ್ಟು ಇವಾಗ ಎಲ್ಲ ಮಾಡಿದೀವಿ. ಈಗ ತಿನ್ನ ನಮ್ ನೆಮ್ಮದಿಯಾಗಿ ಮನೆಗೆ ಅನ್ನ ತಿನ್ನೋಣ ಅಂತಂದ್ರೆ ರೋಗಗಳು ಜಾಸ್ತಿ ಆಗಿದಾವೆ. ಇವಾಗ ಎಲ್ಲಿಗೆ ಹೋಗ್ಬೇಕು ರೋಗ ಇಟ್ಕೊಂಡ್ಬಿಟ್ಟು?
ಅದ್ರ ಜೊತೆ ಇವು ಬೇರೆ ರೋಗ,
ನಾವ್ ಎಲ್ಲಿಗೆ ಹೋಗ್ಲಿ? ಇವ್ರ ಇವ್ರದ್ದೊಂದು ಕಾಟ ನಮಗೆ.
ಒಂದ್ ವಾರ ಆಯ್ತು ಸರ್ ಊಟ ಮಾಡಿ,
ಇವ್ರದ್ದು ಬೇರೆ ರೋಗ.
ಹಾ, ಎಲ್ಲಾರು ಖಾಲಿ ಜಾಗ ಇದ್ರೆ ಹೋಗ್ಲಿ, ಅಲ್ಲಿ ಸರ್ವೆ ಮಾಡ್ಬಿಟ್ಟು ಇಲ್ಲಿ ಮನೆ ಇಟ್ಟಿರೋ ಜಾಗ ಬಿಟ್ಬಿಟ್ಟು ಖಾಲಿ ಜಾಗ ಇದೆಯಲ್ಲ ಅಲ್ಲಿಗೆ ಹೋಗ್ಬಿಟ್ಟು ಅವ್ರು ಸರ್ವೆ ಮಾಡ್ಕೊಳ್ಳಿ.
ಹೊಟ್ಟೆ ತುಂಬಾ ಊಟ ಮಾಡಿ ನಿದ್ದೆ ಮಾಡಿ. ಎಷ್ಟು ಇಂಪ್ರೂ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆಯಾ ಸರ್ ಏರಿಯಾ?
ಹಾ,
ಬೆಂಗಳೂರಲ್ಲಿ ಇವರು ಏನೇ ಮಾಡಬೇಕಾದ್ರೆ ಒಂದು ನೀಲಿ ನಕ್ಷೆ ಹಾಕ್ಬೇಕಾದ್ರೆ ಮೊದಲು ಸ್ಥಳೀಯವಾಗಿ ಜನಗಳ ಒಂದು ಪ್ರತಿಕ್ರಿಯೆ ಏನೈತೆ ಅಂತದ್ದು ತಿಳ್ಕೊಳ್ಬೇಕು.
ಅಲ್ಲ ಸರ್, ಬಂದು ಜನಗಳು ಸೇರಿಸ್ಬಿಟ್ಟು ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ನಾವು ಏನ್ ಮಾಡ್ಬೇಕು, ಜನಗಳು ಒಗ್ಗೂಡಿಸ್ಬಿಟ್ಟು ಅವ್ರ ಡಿಸಿಷನ್ ಏನಾದ್ರು ತಗೊಂಡಿದಾರಾ?
ಕಳಿಸ್ತೀನಿ ಬಿಡಿ.
ಬರೇ ಸರ್ವೆ ನಂಬರ್ ಕಳಿಸ್ಬಿಟ್ಟಿದ್ದಾರೆ. ಈಗ ಏನ್ ಮಾಡ್ಬೇಕು? ಈಗ ಇರೋರ್ ಅಕ್ಕಪಕ್ಕದವ್ರಿಗೆಲ್ಲ ನಮ್ಗೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ ಅಂತ ಕೆಲವರಿಗಾಗಿದೆ. ಈಗ ನಾವೆಲ್ಲ ಆ ಅನ್ನ ತಿಂದಂಗ್ ಯೋಚನೆ ಮಾಡ್ಕೊ ಕೂತಿದೀವಿ.
ನಮ್ ಗುರುಗೂ ಕಳ್ಸಗಿಡ.
ಅಲ್ಲ, ಇವಾಗ ಲ್ಯಾಂಡ್ ಇರೋರಿಗೆ ಓಕೆ, ಇವಾಗ ಎಲ್ಲೋ ಒಂದು ಅರ್ಧ ಸೈಟು, ಕಾಲು ಸೈಟು,
ಹಾ,
ಹಾ,
ನಾವೆಲ್ಲ ಅರ್ಧ ಸೈಟ್ನವ್ರೆ ಸರ್.
ಒಂದು ಸೈಟು ತಗೊಂಡಿರೋರ ಕತೆಗಳ್ದೆಲ್ಲ ಹೆಂಗೆ ಅಂತ.
ಕೊಟ್ಟಿದ್ದೀನಿ ಮತ್ತೆ
ಏನೋ ಊರಲ್ಲಿ ಊರಲ್ಲಿ ಸಣ್ಣ ಪುಟ್ಟ ಇರೋ ಜಮೀನುಗಳ್ನ ಮಾರ್ಬಿಟ್ಟು ತಗೊಂಬಂದು ಇಲ್ಲಿ ಬಂಡವಾಳ ಹಾಕಿರ್ತಾರೆ.
ಅದ್ರಲ್ಲಿ ನಾವ್ ಹೆಂಗ್ ಕತೆ ಮಾಡ್ತೀವಿ? ಹಾ, ಅದ್ನ ಹಾಕೊಂಡು ಇಲ್ಲಿ ಹೊಟ್ಟೆ ಪಾಡ್ ಮಾಡಿದ್ರು.
ಎಲ್ಲದನ್ನು ನಮ್ದೇ ಜಾಗ ನಮ್ದೇ ಜಾಗ ಅಂತಂತಿದ್ರೆ ಏನ್
ಏ ಬಸವರಾಜ ಬಸವರಾಜ ತಗ.
ಹಾಂ,
ಮಾಡೋದು? ಎಲ್ಲ ನಮ್ದೇನೆ, ಬಿ ಡಿ ಎನ್ ಎಲ್ಲ ನಮ್ದೇನ.
ಎಲ್ಲಿಗೆ ಹೋಯ್ತಾರೆ ಬಡವ್ರ ಬಗ್ಗರು? ಎಲ್ಲಿಗೆ ಹೋಯ್ತಾರೆ?
ಸ್ಥಳೀಕರು ಎಲ್ಲಿಗೆ ಹೋಗ್ಬೇಕು? ವಾಸ ಮಾಡೋರು ಎಲ್ಲಿ ಹೋಗ್ಬೇಕು?
ಇರೋದೆಲ್ಲಾನು ಊರಲ್ಲಿ ತಂದು ಮಾರ್ಬಿಟ್ಟು ಇಲ್ಲಿ ತಗೊಂಡು ಜಮೀನ ಈಗ ಎಲ್ಲಿಗೆ ಹೋಯ್ತಾರೆ ಅವರೆಲ್ಲ?
ಅಲ್ಲಿ ಫೋನು.
ಇಲ್ಲ, ಅವತ್ತೇ ಎಲ್ಲಾನು ಸ್ಟಾಪ್ ಮಾಡ್ಬಿಡ್ಬೇಕಾಯ್ತು. ಮಾಡಿದ್ರೆ ಇವತ್ತು ನೋವು ಇತ್ತಿಲ್ಲ.
ಸ್ಟಾಪ್ ಮಾಡಿದ್ರೆ ಹೆಂಗ ಮೇನ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡ್ಬೇಕಾಗಿತ್ತು.
ಹೌದು
ಸ್ಟಾಪ್ ಮೇಯ್ನು ಎರಡ್ ಸಾವಿರದ ಐದರಲ್ಲಿ ಸರ್, ಇಪ್ಪತ್ತು ವರ್ಷ ಆಗೋಯ್ತು.
ಹೌದು,
ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಸರ್?
ಹನ್ನೊಂದರಲ್ಲಿ ನಾವು ಬರಲ್ಲ ಅಂತ ಹೇಳಿದ್ಮೇಲೆ ನಾವು ಹದ್ನಾಲ್ಕರಲ್ಲಿ ಕಟ್ಸಿರೋದು. ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ರು? ಸ್ಟಾಪ್ ಗೌರ್ಮೆಂಟ್ ದುಡ್ಡು ಬರುತ್ತೆ ಅಂತೆಲ್ಲ ತಗೊಂಡ್ಬಿಟ್ರು.
ಅಣ್ಣ ನಿಜ, ಮನೇಲಿ ಕೆಲ್ಸಕ್ಕೆ ಹೋಗೋರು ಊಟ ಮಾಡ್ತಾ ಇಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಗೊತ್ತಾ?
ಖಂಡಿತ. ಈ ಥರ ಪರಿಸ್ಥಿತಿ ಬಂದರೆ ಬೀದಿಗೆ
ಹಾ,
ಯಾರ್ ನಿದ್ದೆ ಮಾಡ್ತಾರೆ?
ಬಿದ್ದೋಗ್ಬಿಡ್ತೀವಿ ಅಂದಾಗ ಯಾರು ನಿದ್ದೆ ಬರ್ತೈತಿ?
ಅಲ್ಲ ಸ್ವಂತ ಇದ್ರೂನು
ಸರ್, ನಿದ್ದೆ ಬೇಡ,
ಯಾರು ನಿದ್ದೆ ಮಾಡಲ್ಲ.
ಮಲಕಣಕ್,
ನಮ್ಗೆ ವಿಷಯನೇ ಕೊಟ್ಬಿಡ್ಲಿ ಗೌರ್ಮೆಂಟ್.
ಯೋಚನೆ ಮಾಡ್ತಾ ಇದಾರೆ.
ಅಲ್ಲ ಸ್ವಂತ ಇದ್ರೂನು ಮಲಕಣಕ್ ನಮಗೆ ನೆಮ್ಮದಿ ಇಲ್ವಲ್ಲ. ಸ್ವಂತ ಇದೆ ಹೇಳ್ಕೊಳೋದಿಕ್ಕೆ, ನೆಮ್ಮದಿ ಇಲ್ಲ.
ಏನೋ ಒಂದ್ ಖುಷಿಯಿಂದ ತಗೊಂಡು ಮನೆ ನಮ್ದು ಅಂತ ಮಾಡ್ಕೊಂಡ್ಮೇಲೆ ಇವತ್ತು ಅದು ಇಲ್ಲ ಕಿತ್ಕೋತಾರೆ ಅಂದ್ರೆ ಅವ್ರಿಗೆ ನಿದ್ದೆ ಬರ್ತದ? ಅವ್ರಿಗೆ ಊಟ ಮಾಡಕ್ಕೆ ಮನ್ಸು ಬರ್ತದ?
ಅವ್ರು ಆರಾಮಾಗಿದ್ದಾರೆ, ರೋಡ್ಗಳು ಮಾಡ್ಕೊಂಡು ನಾವ್ ಆರಾಮಾಗಿ ಎಲ್ಲ ಅಕ್ಕರ್ಸ್ಕೊಬೋದು ಅಂತಿದ್ದಾರೆ.
ಎಷ್ಟು ನೋವಾಗುತ್ತೆ ಗೊತ್ತಾ ಸರ್ ನೆನ್ಸ್ಕೊಂಡ್ರೆ.
ನಾವು ಇವಾಗ
ಏ, ಅದ್ರಲ್ಲಿ ಕಮರ್ಷಿಯಲ್ ಬೇರೆ.
ಎಲ್ಲ ಆಗುತ್ತೆ. ಇಶ್ಯೂ ಮಾಡಿ ಆಮೇಲೆ ಮಾರ್ಕ್ ಮಾಡ್ತಾರೆ ಅಂತ.
ರೋಡ್ ಹೆಂಗಿದೆ ಕತೆ?
ಮಾರ್ಕಾ.
ಓಕೆ.
ತುಮಕೂರು ರೋಡ್ ಇರೋದೇ ಹತ್ತು ಲೈನ್ ರೋಡ್, ಅದು ಇನ್ನೂರು ಅಡಿ ಇದೆ.
ಅದೆಲ್ಲ ಬಡವ್ರ ಹತ್ರನೇ ಸರ್. ಅಂತಾರೆ ಮತ್ತೆ ಇದು ಮುನ್ನೂರು ಅಡಿ
ಇದು ಮುನ್ನೂರು ಮುನ್ನೂರ ಅರವತ್ತು ಅಡಿ ರೋಡ್ ಇದು.
ಅಲ್ಲ, ಬರೀ ಬೆಂಗಳೂರಲ್ಲಿ ರೋಡ್ ಮಾಡ್ಕೊಂತಾರೆ ಕೆರೆ ಎಲ್ಲಿ?
ಇದೇನು ಮಕ್ಳು, ಇದೇನು ಉದ್ಧಾರಕ್ಕೆ ಮಾಡ್ಬೇಕಂತ ಇದಾರೆ, ಹಾಳು ಮಾಡ್ಬೇಕಂತಿದ್ದಾರೆ ಅದನ್ನು.
ಅಣ್ಣ, ಅಂಕಲ್ ಇರಿ ಒಂದು.
ಈ ತಾಯಂದಿರ ನೋವು ಸರ್ಕಾರ ಭರಿಸುವುದೇ ಅಥವಾ ನ್ಯಾಯ ಉಳಿಸುವುದೇ ನೋಡಬೇಕು. ಎಲ್ಲ ಕೂಲಿ ಕಾರ್ಮಿಕರು, ಸಣ್ಣ ವ್ಯಾಪಾರಿಗಳು ಹಾಗೂ ಗಾರ್ಮೆಂಟ್ಸ್ಗೆ ಕೆಲಸಕ್ಕೆ ಹೋಗುವಂಥ ವ್ಯಾ ಹೆಣ್ಣು ಹೆಣ್ಮಕ್ಳೇ ಇರುವಂಥ ಈ ಒಂದು ಜಾಗಗಳಲ್ಲಿ ಅವ್ರು ದುಡಿದು ಅವ್ರು ತಿನ್ನೋದಕ್ಕೂ ನೆಮ್ಮದಿ ಇಲ್ಲೋ ಇಲ್ಲದೇ ಇರುವಂಥ ಪರಿಸ್ಥಿತಿ ಬಂದಿದೆ ಈ ಪೆರಿಫಿರಲ್ ರಿಂಗ್ ರಸ್ತೆಯಿಂದ. ನೋಡಿ, ಈ ನ್ಯಾಯದ ಉಳಿವು ಎಲ್ಲಿಯವರೆಗೆ ಕಾದು ನೋಡಬೇಕಾಗಿದೆ. ಇದು ಈ ಪೆರಿಫಿರಲ್ ರಿಂಗ್ ರಿಂಗು ರೋಡ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಏನಾಗಿದೆ ಇವತ್ತು? ಏನು ಇವಾಗ ಇಲ್ಲೇನೋ ಅಪ್ಲಿಕೇಶನ್ ಕೂಡ ಬಂದಿದ್ದೀರಲ್ಲ, ರೇಟ್ ಹಾಂ ಹೇಳ್ತೀರಾ ಏನಾದರೂ?
ಏನ್ ಹೇಳಕ್ಕಾಗತ್ತೆ, ಎಲ್ಲ ನಮ್ಮ ಮನೆ ಹಾಳು ಮಾಡ್ತಾವ್ರ ಅಷ್ಟೇ.
ಸರ್ಕಾರ ನೀಲಿನಕ್ಷೆ ಯೋಜನೆ ಸಿದ್ಧಪಡಿಸಿದೆ ನಿಜ, ಆದರೆ ಸ್ಥಳೀಯ ಜನಸಂಪರ್ಕವನ್ನು ತಗೊಂಡು ಆ ಜನರ ಅಭಿಪ್ರಾಯವನ್ನು ತಿಳಿದು ಅಭಿಪ್ರಾಯಕ್ಕೆ ಮನ್ನಣೆ ನೀಡಿದೆಯಾ ಅನ್ನುವಂಥದ್ದು ಒಂದು ಯಕ್ಷ ಪ್ರಶ್ನೆ. ಯಾಕೆ ಅಂತಂದರೆ ಯಾವ ನಾಯಕರು ಯಾವ ಜನಕ್ಕೂ ಮಾನ್ಯತೆ ಕೊಟ್ಟಿಲ್ಲ, ಯಾವ ಮತದಾರರಿಗೂ ಮಾನ್ಯತೆ ಕೊಟ್ಟಿಲ್ಲ. ಕಾರಣ ಅವ್ರದ್ದು ಯೋಜನೆ ಮಾತ್ರ ದೊಡ್ಡದು, ಯೋಜನೆ ಆಗಿರಬೇಕಷ್ಟೆ. ಅಷ್ಟೇ ಮಟ್ಟಕ್ಕೆ ಸೀಮಿತವಾಗಿದೆ ಈ ಸರ್ಕಾರ.
ಸರ್, ಇದು ಏನು ಕಾರಣಕ್ಕೆ ಇಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ?
ಗುರುಗಳೇ, ನಮ್ದು
ಏನು ಕಾರಣಕ್ಕೆ ಇಷ್ಟು ಜನ ಸೇರಿ?
ಪೆರಿಫಿರಲ್ ರಿಂಗ್ ರೋಡ್,
ಸೈಟ್ಗಳೆಲ್ಲ ಹೋಗ್ತಾ ಇದೆ.
ಹಾಂ
ಪೆರಿಫಿರಲ್ ರಿಂಗ್ ರೋಡ್ಗೆ ಸಂಬಂಧಪಟ್ಟಿದ್ದು
ಪೆರಿಫೆರಲ್ ರಿಂಗ್ ರೋಡ್ಗೆ ಸೈಟ್ಗಳೆಲ್ಲ ಹೋಗ್ತಾ ಇದೆ.
ಹಾಂ ಯಾವ್ಯಾವ ಊರ್ದು?
ಅದಿದೆ, ಮೆನ್ಷನ್ ಮಾಡಿದ್ದಾರೆ.
ಮಾಕ್ಲಿ,
ಹಾಂ
ಮಾದಕನಹಳ್ಳಿ, ಲಕ್ಕೇನಹಳ್ಳಿ, ಲಕ್ಷ್ಮೀಪುರ ಇದೆಲ್ಲ ಹೋಗ್ತಾ ಇದೆ.
ಹಾಂ
ಪೆರಿಫೆರಲ್ ರಿಂಗ್ ರೋಡ್ಗೆ ಹೋಗ್ತಾ ಇದೆ.
ಎಲ್ಲ ಹೋಗ್ತದೆ. ಹಾಂ
ಅದಕ್ಕೆ ಅದಕ್ಕೋಸ್ಕರ ನಾವು ಇಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಅರ್ಜಿ ಕೊಡಕ್ ಬರ್ತಾ ಇದ್ದೀವಿ. ಈಗ ಮನೆಗಳು ಕಟ್ಟಿದ್ದೀವಿ, ಎಲ್ಲ ಕಟ್ಟಿದ್ದೀವಿ.
ನೀವು
ಈಗ ಏಕೈಕಿ ಇವ್ರು ಹಿಂಗೆ ಕೊಟ್ಟಾಗ, ಈಗ ಅಕಸ್ಮಾತ್ ಈಗ ಟೂ ತೌಸಂಡ್ ಫೋರಲ್ಲಿ ಆಗಿದೆ ಅಲ್ವಾ? ಟೂ ತೌಸಂಡ್ ಫೋರಲ್ಲಿ ಆದಾಗ ಇವರು ಮುಂಚೆಗ್ಲೇ ಗೌರ್ಮೆಂಟ್ ಯಾಕೆ ಇದು ಮಾಡಲಿಲ್ಲ? ಬ್ಲಾಕ್ ಲಿಸ್ಟ್ ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕ್ಲಿಲ್ಲ ಬ್ಲಾಕ್ ಲಿಸ್ಟ್ಗೆ? ಬ್ಲಾಕ್ ಲಿಸ್ಟ್ಗೆ ಹಾಕಿ ಇದು ಈ ಸರ್ವೆ ನಂಬರ್ ಹಿಂಗಿದೆ, ರಿಂಗ್ ರೋಡ್ ಬರ್ತಾ ಇದೆ, ನಾವು ಮಾರಕ್ಕಲ್ಲ ಇಷ್ಟು ವರ್ಷ ಅಂತ ಇದು ಮಾಡ್ಬಿಟ್ಟು ಸೈಟ್ ರಿಜಿಸ್ಟರ್ ಮಾಡಬಾರ್ದಾಗಿತ್ತು. ಇವ್ರು ಏಕಾಏಕಿ ಇವ್ರ ದುಡ್ಡುಗೋಸ್ಕರ ಹೇಳ್ಬಿಟ್ಟು ಈಗ ತಿರ್ಗಾ ಟ್ವೆಲ್ ಅಲ್ಲಿ ಕ್ಯಾನ್ಸಲ್ ಆಯ್ತು, ಮತ್ತೆ ರಿನೋ ರಿನ್ಯೂವಲ್ ಆಯ್ತು. ಅವ ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾಕೆ ಇದು ಮಾಡಿದ್ರು? ಹೌದು ತಾನೆ? ಈಗ ನಮ್ಮ ರೈತರನ್ನೇ ಆಗ್ಲಿ ನಾವು ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ಹಾಕಿ ತಗೊಂಬಂದಿದ್ದೀವಿ.
ಹೌದು,
ಇವತ್ತು ಹಿಂಗ್ ಈ ತರ ಬಂದಾಗ ಈಗ ಯಾರು ಕೊಡ್ತಾರೆ?
ಎಷ್ಟೋ ಜನ ಊರಲ್ಲಿ ಒಂದು ಗುಂಟೆ ಎರಡು ಗುಂಟೆ ಇರೋವಂಥ ಜಮೀನು ಇರುವಂಥದ್ದು ಮಾರಿ, ಹೌದು, ಎಷ್ಟೋ ಜನ ತಗೊಂಡಿದ್ದಾರೆ.
ಹೌದು, ಈಗ ಜಮೀನ್ ಮಾರ್ಕೊಂಬಂದು ತಗೊಂಡಿದೀವಿ ಸ್ವಾಮಿ, ನಾವು ಜಮೀನುಗಳು ಮಾರ್ಕೊಂಡ್ ತಗೊಂಬಂದಿದ್ದೀವಿ. ಅವಾಗ ತಗೊಂಡೋದಾಗ ಇವ್ರು ಎಲ್ಲಿ ಕೊಡ್ತಾರೆ? ಇವ್ರು ಏಕಾಏಕಿ ಇವ್ರು ನೋಟಿಸ್ ಕೊಟ್ರು. ಇನ್ನು ಈ ಶ್ರೀಮಂತರು ಒಂಥರ ನಡೀತದೆ, ನಾವೆಲ್ಲ ಹೋಗ್ಬೇಕು?
ಇವತ್ತು ಎಷ್ಟೋ ಜನ ಜಮೀನು ಮಾರ್ಕೊಂಡು ಜಮೀನೆಲ್ಲ ಸೈಟ್ ಮಾಡಿಬಿಟ್ಟು ಮಾರಿದವರು ಎಲ್ಲೋ ಹೋಗ್ಬಿಟ್ಟವ್ರೆ.
ಹಾ, ಎಲ್ಲೋ ಹೋಗಿದ್ರು. ಈಗ ಅವ್ರು ನಾವೆಲ್ಲ ಹುಡ್ಕೊಂಡು ಹೋಗೋಣ?
ಅವ್ರನ್ನ ನಿಮ್ಮ ಅವ್ರ ಕತೆ ನಿಮ್ಮ ಕತೆ ಹೆಂಗೆ ಇವಾಗ?
ಏನಾಗ್ಬೇಕು ಈಗ? ನಾವೆಲ್ಲ ಹುಡುಕ್ಬೇಕು ಅವ್ರನ್ನ?
ಹಾಂ
ನೋಟಿಸಿಗೆ ಅವ್ರು ಹೋಗಿರ್ತದೆ, ನಮಗೆ ಗೊತ್ತಿರಲ್ಲ.
ಹುಡ್ಕೋದ್ರಲ್ಲಿ ಅವ್ರು ಇರ್ತಾರೆ ಎಷ್ಟು ಇಪ್ಪತ್ತು ವರ್ಷ
ಈಗ ಟೂ ತೌಸಂಡ್ ಫೋರ್ ಅಲ್ಲೇ ಇದಾಯ್ತು ಅಂತ ಗೊತ್ತಾಯ್ತು ತಾನೆ?
ಅವ್ರು ಹೋಗಿ.
ಅವತ್ತನೇ ನೀವು ಬ್ಲಾಕ್ ಲಿಸ್ಟ್ ಮಾಡಿ ಬಿಸಾಕಿದ್ರೆ ಆ ಸರ್ವೆ ನಂಬರ್ ರಿಜಿಸ್ಟರ್ ಆಗ್ತಿರ್ಲ್ವಲ್ಲ.
ಹೌದು. ಇಲ್ಲ, ಇವತ್ತು ಏನು ಹೊಸದಾಗಿ ಒಂದು ಬಡಾವಣೆ ಅಂತ ಮಾಡ್ತಾರೆ, ಆ ಬಡಾವಣೆಗೆ ಕಂಪ್ಲೀಟ್ ತಂತಿ ಬೇಲಿನೋ ಇನ್ನೊಂದು ಮತ್ತೊಂದು ಎಲ್ಲ ಅವರು ಇಮಿಡಿಯೇಟ್ ಕಾಮಗಾರಿ ಹೆಂಗೆ ಶುರು ಮಾಡ್ತಾರೆ, ಅದೇ ಥರ ಕಾಮಗಾರಿ ಶುರು ಮಾಡ್ಕೊಂಡು ಏನೋ ಒಂದು ಮಾಡಿಬಿಡ್ಬೋದಾಗಿತ್ತಲ್ಲ.
ಹೌದು, ಶುರು ಮಾಡ್ತಾರಲ್ಲ, ಅದೇ ತರ ಇದನ್ನ ಮಾಡ್ಬೋದಾಗಿತ್ತಲ್ಲ. ಈ ಇಷ್ಟಿಂದಾಗ ಏನಕ್ಕೆ ಈಗ ಇಂಪ್ರೂವ್ ಆಗಿಲ್ಲ, ಇಂಪ್ರೂವ್ ಆಗಿಲ್ಲ, ಇಂಪ್ರೂವ್ ಆಯ್ತು.
ಹಾಂ,
ಇವ್ರನ್ನ ನೋಟಿಸ್ ಮುಂಚೆಲ್ಲ ಕೊಡಿ, ನಾವು ಬಿಲ್ಡಿಂಗ್ಗಳು ಕಟ್ತಿರ್ಲ್ವಲ್ಲ, ಮನೆಗಳು ಕಟ್ತಿರ್ಲಿಲ್ಲ.
ಅಲ್ಲ, ಈ ಕೆಂಪೇಗೌಡ ಬಡಾವಣೆ ಯಾವಾಗಾಗಿದ್ದು? ಅವು ಯಾ ಶಿವರಾಮ್ ಕಾರಂತ್ ಬಡಾವಣೆ ಆಯಿತು.
ಕೆಂಪೇಗೌಡ ಬಡಾವಣೆ ಆಗಲೇ ಅಷ್ಟು ಸುಮಾರು ವರ್ಷ ಆಯ್ತು ಸರ್. ಹೌದು
ಹಾಂ, ಇವಾಗ ಅರ್ಕಾವತಿ ಬಡಾವಣೆ ಆಯಿತು.
ಹೌದು, ಅರ್ಕಾವತಿ ಬಡಾವಣೆ ಆಗಿ ಪಾರ್ಟ್ ಟೂ ಆಗಿ ಅದು ಕೇಸ್ ಆಗಿ ಎಲ್ಲ ಸೈಟ್ಗಳು ತಗೊಂಡವ್ರೆಲ್ಲ ಹೋಗಿ ಡೆವಲಪ್ ಆಗಿಲ್ಲ.
ಅರ್ಕಾವತಿ ಬಡಾವಣೆ ಟು ಪಾರ್ಟ್ ಟು ಪಾರ್ಟ್ ಟೂ ಆಯಿತು. ಹಾಂ, ಆವಾಗೆಲ್ಲ ಅವಾಗೆಲ್ಲ ಡೆವಲಪ್ಮೆಂಟ್ ಇರಲಿಲ್ವಾ? ಹಾಂ
ಅರ್ಕಾವತಿಲಿ ಏನಿದೆ? ಅರ್ಕಾವತಿಲೂ ಹಿಂಗೆ ಕೇಸ್ ಇದೆ, ಅರ್ಕಾವತಿಲೂ ಕೇಸ್ ನಡೆಸ್ತಾರೆ.
ಹಾಂ
ಅವ್ರು ಬಂದು ಈ ಗೌರ್ಮೆಂಟ್, ಇವ್ರು ಬಂದ್ರೆ ಆ ಗೌರ್ಮೆಂಟು.
ಹೌದು
ಈಗ ತೊಗೊಂಡ್ರೆ ಬಂಡವಾಳ ಹಾಕಿರೋರು ಏನು ಮಾಡಬೇಕು? ಒಂದೊಂದು ರೂಪಾಯಿಗೆ ಯೋಚನೆ ಮಾಡ್ತಾನೆ ನಾವು ಬಂಡವಾಳ ಮಾಡೋದು.
ಹೌದು
ಬಂಡವಾಳ ಹಾಕಿ ಏನೋ ನಾವು ಬೆಂಗಳೂರಲ್ಲಿ ಬಂದಿದ್ದೀವಿ, ಒಂದು ನಮ್ಮ ಜೀವನಕ್ಕೆ ಉದ್ಧಾರಕ್ಕೆ ಒಂದು ಸೈಟು ಮನೆ ಇನ್ನೊಂದು ಮಾಡ್ತೀವಿ.
ಹೌದು.
ಇವರು ಏಕಾಏಕಿ ಹಿಂಗೆ ಕೊಟ್ಟಾಗ ನೋಟಿಸ್ ಕೊಟ್ಟು ಇದು ಮಾಡಿದ್ರೆ ಇದಕ್ಕೆ ಯಾರು ಹೊಣೆ? ಯಾರು ಹೊಣೆ? ಯಾವ ಗೌರ್ಮೆಂಟ್ ಅಂತ ಕೇಳೋಣ.
ಇವಾಗ ನೀವು ಇಲ್ಲಿ ಟಪಾಲ್ನಲ್ಲಿ ಕೊಟ್ಟು ಹೋಗ್ತಾ ಇದ್ದೀರಾ ನೀವು ಇದು ಕಂಪ್ಲೇಂಟು ಡೈರೆಕ್ಟ್ ಕಮಿಷ್ನರು ಸೂಪರಿಂಟೆಂಡೆಂಟ್ ಯಾರನ್ನೂ ನೋಡಿಲ್ಲ ನೀವು?
ಹೌದು, ಇದು ಕೊಟ್ಟು ಇನ್ನೂ ಇಲ್ಲ. ಇದಕ್ಕೆ ಇನ್ನು ಮುಂದೆ ಧರಣಿ ಕೂತ್ಕೊಳ್ಳೋದು, ಸತ್ಯಾಗ್ರಹ ಮಾಡೋದು ಇದೆ.
ಹಾಂ ಹಾಂ
ಇದೆಲ್ಲ ಈಗ ನಾವು ಒಂದು ಏರಿಯಾ ಜನಗಳೆಲ್ಲ ಕೂತ್ಕೊಂಡು ಏನು ಮಾಡಬೇಕು, ಎತ್ ಮಾಡಬೇಕು, ಇದಕ್ಕೇನಿದೆ ಅಂತ ಜಮೀನು ಓನರ್ಗಳಿರ್ತಾರೆ,
ಸ್ಥಳೀಯ ಮಟ್ಟದ ಲೀಡ್ರುಗಳು ಯಾರಾದರೂ, ಸಂಘ ಸಂಸ್ಥೆಯವರು ಲೀಡ್ರುಗಳು ಹಾಂ ಕುತ್ಕೊಂಡು ಮಾತಾಡಿಸಿ.
ಏ ಅವ್ರನ್ನೆಲ್ಲರನ್ನೂ ಹೋಗಿ ಮಾತಾಡಬೇಕು. ಈಗ ಅವರು ಬನ್ನಿ ಅಂತ ಹೇಳ್ತಾರೆ, ಹೋಗಿ ಹೋಗಿ ಮಾತಾಡಿ ಅಲ್ಲಿ ಏನು ಮಾಡ್ಬೇಕು, ಮುಂದಿನ ಕೆಲಸ ಏನು ಮಾಡಬೇಕು ಅನ್ನೋದೆಲ್ಲ ಈಗ ಶುರು ಮಾಡಬೇಕು.
ಏನು ಹಾಂ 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 ಹಾಂ
ಈಗ ಈಗ ಇವ್ರೇನು ಹೇಳಿದ್ದಾರೆ, ಹತ್ತನೇ ತಾರೀಕು ಒಳಗಡೆ ಅರ್ಜಿ ಕೊಡಬೇಕು ಅಂತ ಹೇಳಿದ್ದಾರೆ. ಹತ್ತನೇ ತಾರೀಕು ಒಳಗಡೆನೆ ಕೊಟ್ಟಕ್ಕಾಗುತ್ತಾ? ಕೆಲಸಕ್ಕೆಲ್ಲ ಹೋಗಿರ್ತಾರೆ, ಒಂದು ವಾರ ಬಂದಿರಲ್ಲ.
ಹೌದು
ಅಯ್ಯಪ್ಪ ಏನು ಮಾಡ್ಬೇಕಾಗಾರೆ?
ಕೆಲವ್ರಿಗೆ ನೋಟಿಸೇ ಹೋಗಿಲ್ಲ.
ನೋಟಿಸ್ ಬಂದಿರಲ್ಲ. ಈಗ
ಹಾಂ
ನಾನು ನೋಟಿಸ್ ಬರ್ದಿದ್ರೆ ನಾನು ಯಾರು ಪಕ್ಕದ ಮನೆಗೆ ಬಂದಿದ್ದೀನಿ ಅಂದ್ರೆ ನಾನು ಬಂದಿರೋದು, ನನಗೆ ಬಂದಿಲ್ಲ.
ಈಗ ನಿಮಗೆ ಬಂದಿರುತ್ತೆ, ನಾವು ನಮ್ ನಿಮ್ಮ ಹತ್ರ ನಂಬರ್ ಇರಲ್ಲ, ಅವಾಗ ನಾವೇನು ಮಾಡಬೇಕು?
ಹೌದು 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 ಹೌದು.
ಕರೆಕ್ಟ್ ಅಲ್ವಾ? ಇವ್ರು ಕೊಟ್ಟಿದ್ದಾರೆ, ಕೊಟ್ಟಾಗ ಒಂದು ತಿಂಗಳಾದ್ರೂ ಟೈಮ್ ಬೇಕಲ್ಲ.
ಈಗ
ಸ್ವಾಮಿ, ಇವತ್ತು ಬೆಂಗಳೂರಲ್ಲಿ ಒಂದು ಸೈಟ್ ಮಾಡ್ತೀನಿ ಅಂದ್ರೆ ಎಷ್ಟು ಕಷ್ಟ ಇದೆ.
ನೋಟಿಸ್ ಇನ್ನು
ನಿಮ್ಮದು
ಹೌದಲ್ಲ?
ಬೇರೆಯವ್ರಿಗೆಲ್ಲ ಬಂದಿದೆ.
ಮಾದನಾಯಕನಹಳ್ಳಿನಾ?
ಎಲ್ಲಿ?
ಹಾ, ಒಂದೇ ಇಲ್ಲಿ ಎದುರುಗಡೆ ಎದುರುಗಡೆ ನೀವು ಇಲ್ಲಿ, ನಾನು
ಲಕ್ಷ್ಮೀಪುರ.
ಲಕ್ಷ್ಮೀಪುರ.
ಹಾಂ, ಲಕ್ಷ್ಮೀಪುರ ನಮ್ಮದು. ಲಕ್ಷ್ಮೀಪುರ ಇದು ಮಾಡೋದು.
ತರ್ಟಿ ಸೆವೆನ್ ಸರ್ವೆನಲ್ಲಿ, ತರ್ಟಿ ಸೆವೆನ್ ಸರ್ವೆನಲ್ಲಿ ನಿನಗಿದೆ, ನನಗಿಲ್ಲ.
ಈಗ ಏನು ಮಾಡ್ಬೇಕು? ಈಗ ಈಗ ಹತ್ತನೇ ತಾರೀಕು ಕ್ಲೋಸ್ ಅಂದ್ಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು? ಈಗ ನಾವು ಕೆಲಸದ ಎಲ್ಲ ಹೋಗ್ತೀವಿ, ಕರೆಕ್ಟ್ ಅಲ್ಲ ಸರ್?
ಹೊರ ಜನಗಳ ಓಲೈಕೆ, ಜನಗಳ ಒಂದು ಇದ್ರ ಮೇಲೇ ಅಭಿವೃದ್ಧಿ ಕೆಲಸ ಮಾಡಬೇಕಾಗಿರೋದು, ಯಾವುದೇ ಕಾಮಗಾರಿಗಳಾಗಲಿ.
ಈಗ ನಾವು ಕೇಳ್ತಿರೋದು, ಈಗ ನಾವು ಕೇಳ್ತಿರೋದೇನು, ಟೂ ತೌಸಂಡ್ ಫೋರಲ್ಲಿ ಇದಾಯ್ತು ತಾನೆ, ಇವ್ರು ಗೌರ್ಮೆಂಟ್ ಆದವರು ಯಾಕೆ ರಿಜಿಸ್ಟರ್ ಮಾಡಿದ್ರು?
ಬಂದೆ, ಮೇಲ್ಗಡೆ ಹೋಗಿ ಬಂದೆ, ಸರಿ ತಗೊಂಡೆ, ಫಿಲಪ್ ಮಾಡಬೇಕು ಅದು. ಅದಕ್ಕೆ ಏನೇನು ಬೇಕಂದ್ರೆ ಬೆಳಿಗ್ಗೆ ಬಂದು ಹಾಕ್ಬಿಡೋಣ ಅಂತ ನೋಡ್ತೀನಿ.
ಹೌದಲ್ಲ?
ಹಾಂ ಹಾಂ ರಿಜಿಸ್ಟ್ರ್, ಹೌದು ಹೌದು, ರಿಜಿಸ್ಟ್ರಿಗೆ ಜಾಗ ಮಾಡಿಕೊಟ್ಟಿದ್ದೆ ದೊಡ್ಡ ತಪ್ಪು.
ರಿಜಿಸ್ಟರ್ನ ಅದನ್ನ ಬ್ಲಾಕ್ ಮಾಡ್ಬೇಕಾಗಿತ್ತು. ಬ್ಲಾಕ್ ಮಾಡಿ ಇದು ರಿಂಗ್ ರೋಡ್ ಹೋಗಿದೆ, ಪೆರಿಫೆರಲ್ ರಿಂಗ್ ರೋಡ್ ಹೋಗ್ತಾ ಇದೆ, ಆದ ಕಾರಣಕ್ಕೆ ಈ ಸೈಟ್ಗಳೆಲ್ಲ ಬ್ಲಾಕ್ ಆಗಿದೆಯಪ್ಪ, ಇದು ರಿಜಿಸ್ಟರ್ ಆಗಲ್ಲ, ಯಾವುದೇ ಓನರ್ ಆದ್ರೂ ನಿಮಗೆ ಮೋಸ ಮಾಡ್ತಾರೆ ಅಂತ ಹೇಳ್ಬೋದಾಗಿತ್ತಲ್ಲ.
ಹೌದು.
ಈಗ ಮೋಸಗಾರ ಅವರ, ಈಗ ಗೌರ್ಮೆಂಟ್.
ಅಲ್ಲ, ಇವ್ರು ರಿಜಿಸ್ಟ್ರ್ ಮಾಡಿದವರೇ ಮೋಸಗಾರರು, ಅದು ಸರ್ಕಾರದ್ದೇ ತಾನೇ.
ಹೌದು ಸರ್, ಈಗ ಬ್ರೋಕರ್ ಅವ್ನು ದುಡ್ಡು ಮಾಡ್ತಿದ್ದಾನೆ, ಅವ್ನು ಬ್ರೋ ಬ್ರೋಕರ್ ಬಂದ ದುಡ್ಡು ಮಾಡ್ದ, ಹೇಳ್ದ, ಹೋದ, ಏನೋ ನಮಗೆ ಗೊತ್ತಿಲ್ಲ. ನಮ್ಗೇನು, ಹಾ ಬೆಂಗಳೂರಲ್ಲಿ ಒಂದು ಸೈಟ್ ತಗೊಂಡ್ರು, ನಮ್ಮ ಮನೆಯೊಳಗೆ ಒಂದು ಇದಾಯ್ತಾ, ಒಂದು ಮನೆ ಕಟ್ಟ, ಏನೋ ಒಂದು ಆಸೆ ಇರುತ್ತೆ.
ಹೌದು. ಹಾಂ
ಆಸೆ ಆಕಾಂಕ್ಷೆಗಳು ಮನುಷ್ಯನಿಗೆ ಬೇಜಾನ್ ಇರುತ್ತೆ.
ನೋಡಿ, ಇದಿಷ್ಟು ಪೆರಿಫಿರಲ್ ರಿಂಗ್ ರಸ್ತೆ ಅಂತ ಏನು ಮಾಡೋದಕ್ಕೆ ಹೊರಟಿದೆ ಸರ್ಕಾರ. ಈ ಸರ್ಕಾರ ಇವರೆಲ್ಲರ ಹಕ್ಕು ಬಾಧ್ಯತೆಗಳನ್ನು ಬಗ್ಗೆ ಪರಿಶೀಲನೆ ಮಾಡಿದೆಯಾ? ಒಂದು. ಎರಡನೇದು, ಅವರು ಯಾವ್ಯಾವ ರೀತಿ ಜ ಸೈಟ್ಗಳನ್ನ ತಗೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಇವತ್ತಿನ ಮಾರ್ಕೆಟ್ಗೆ ಅನುಗುಣವಾಗಿ ಅಷ್ಟು ಹಣವನ್ನು ಭರಿಸ್ಕೊಡ್ತಾರೆ ಇವರು. ಮೊದಲೇ ಏನು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹನ್ನೊಂದು ಹದಿನಾಲ್ಕು ಇಲ್ಲಿವರೆಗೂ ಏನು ಇವರು ಬದಲಾವಣೆ ಮಾಡ್ಕೊಂಡು ಬಂದರು, ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಒಂದು ರೀತಿ ನೀತಿಗಳು ಇನ್ನಾದರೂ ಕೈ ಬಿಡಲಿ. ಇನ್ನು ಮುಂದೆ ಬರ್ತಕ್ಕಂಥ ಸರ್ಕಾರ ಆಗಿರಲಿ, ಈಗ ನಡೀತಾ ಇರ್ತಕ್ಕಂಥ ಸರ್ಕಾರ ಆಗಿರಲಿ, ಜನಗಳನ್ನು ಒಂದೇ ದಿಕ್ಕಿನಲ್ಲಿ ತಗೊಂಡೋಗಲಿ. ಇವ್ರು ಏನು ಮಾಡ್ತಾರೆ ಯೋಜನೆಗಳು, ಯೋಜನೆ ಫಸ್ಟು ಜನಪರವಾಗಿರಬೇಕು. ಜನಪರವಾಗಿರುವಂಥ ಯೋಜನೆಗಳಿಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.